ಅತ್ತೆಯರ, ಇವತ್ತ ರಾಖಿ ಹಬ್ಬ ಐತೆ ಅನ್ನೋದರ ನೆನಪು ಹಾರಿದ್ದಾರೇನ? ನಮ್ಮ ವಿದ್ಯಾಕ ರಾಖಿ ಕಟ್ಟಕ್ಕ ಬಂದಿಲ್ಲ ಇಪ್ಪತ್ತಾದ್ರೂ.
ಡ್ಯೂಟಿಗೆ ಅದು ಹೋಗಿರ್ಬೇಕು, ಬರ್ತಾಳ ತಡಿ. ಆಂಟಿಯಾರ, ನಾವು ವಿದ್ಯಾಕ ಫೋನ್ ಮಾಡಿದ್ದೀನಿ ರೀ. ಮತ್ತು ಇವಂಗ ಓಂಕಾರಗ ಮತ್ತು ರಾಖಿ ಕಟ್ಬೇಕಲ್ರಿ ಈಗಿನೂ ಜಾನವಿ, ಅದಕ್ಕೆ ಫೋನ್ ಮಾಡಿದ್ದೆ. ಏನು ನಾವು ಬರೋಣ ನೀವು ಬರ್ತೀರಿ ಅಂತೇಳಿ, ಇಲ್ಲ ಬರಾಕತ್ತೀವಿ ಅಂತ ಅಂದ್ರಿ.
ಹ್ಞೂ, ಈಗ ಸಮಾಧಾನ ಆತು ಬಿಡವ ನನಗೆ.
ನಮ್ಮಪ್ಪ ನಮ್ಮ ನಾನೊಬ್ಬವನ ಹೊಡ್ದಾರ. ಹ್ಞೂ, ಇನ್ನೊಂದು ತಂಗಿನಾರ ಅಕ್ಕನಾರ ಅಡಿಬೇಕಿಲ್ಲ. ನನಗೆ ರಾಖಿ ಕೊಟ್ಟವ್ರು ಯಾರೂ ಇಲ್ಲ.
ಯಾಕೆ ಬೇಸರ ಮಾಡ್ಕೊಂತಿ? ಹಾಂ, ವಿದ್ಯಾಕ್ಕ ಮೀನಾಕ ವರ್ಷ ನೀನು ಕಟ್ತಿದ್ರಿಲ್ಲ ರಾಖಿನ, ಅವರು ನಿಮ್ಮ ಅತ್ತಂಗಿಯರ ಗತಿನ ನಡ್ಕೊಂಡಿರಿ. ಈ ವರ್ಷನೂ ವಿದ್ಯಾಕ ನೀನು ಕಟ್ತಾಳ.
ಹ್ಞೂ, ಹೌದು ಹೌದು, ಕೊಡ್ತಾಳ. ಆದ್ರೂ ನೆನಪಾರಿದ್ರ ಅಂತ.
ವರ್ಷ ಕಟ್ಕೊಂಡ್ಬಂದು ಈಗ ಏಕ್ದಮ್ ಕಡೆ ನೆನಪು ಹಾರ್ತಾರನ?
ಅತ್ತಿಯರ, ನಾನು ನಮ್ಮ ತಮ್ಮಗೆ ವರ್ಷ ರಾಖಿ ಕೊಟ್ಟು ಕಳಿಸ್ತಿದ್ದೆ, ಇಲ್ಲ ಅಂದ್ರೆ ಅವನಾರ ಬರ್ತಿದ್ದ ರಾಖಿ ಕಟ್ಟಿಸ್ಕೊಳಕ. ಈ ವರ್ಷ ನನ್ನ ತಲೆಯಾಗ ಏನನ ಏನು ತುಂಬಿತ್ತ, ಏನ ಸಗಣಿ ತುಂಬಿತ್ತ, ನೆನಪಾಗ್ಲಿಲ್ಲ ನೋಡ್ರಿ ರಾಖಿ ಕೊಟ್ಟು ಕಳ್ಸಾಕ. ನಮ್ಮ ಅಣ್ಣ ಏನು ತಿಳ್ಕೊಂತಾನ ಏನ ಬಾಯನ್ ಮತ್ತೆ ಬಾಯಾಗೈತಿ. ನಮ್ಮ ಅಣ್ಣ ಫೋನ್ ಹಚ್ಚಿ ಅಂತಾಳ್ರಿ.
ಹಲೋ ಪರವ, ಹೆಂಗದಿವಿ?
ಆರಾಮದೀನಿ ಅಣ್ಣ, ನೀವು ಆರಾಮದೀರ?
ಹ್ಞೂನವ, ಇನ್ನೂ ರಾಖಿ ಬಂದು ತಲುಪೇ ಇಲ್ಲ. ಯಾಕವ ಈ ವರ್ಷ ನೆನಪು ಹಾರಿದೇನೆ? ಈ ಅನ್ನನ ರಾಖಿನ ಕಳಿಸಿಲ್ಲ. ಏ ಯಾಕೆ ಬೇ, ಯಾಕೆ ನನ್ನ ಮ್ಯಾ ಶಿಟ್ ಮಾಡ್ಕೊಂಡೇನು?
ಅಣ್ಣ ತಪ್ಪು ತಿಳ್ಕೊಬೇಡಪ್ಪ, ಹಂಗೇನಿಲ್ಲ. ನನಗೆ ಅದು ತಲೆಯಾಗ ಒಂದೇ ಇಲ್ಲ ಅಣ್ಣ, ಮರ್ತು ಬಿಟ್ಟಿನಿ ನಾನು.
ಅನ್ಕೊಂಡೆ ನಾನು ಹಿಂಗ ಏನಾರ ಒಂದು ಆಗಿರ್ಬೇಕಂತೇಳಿ. ಇಲ್ಲಿ ತಗೋ, ನೀ ಏನು ಬೇಸರ ಮಾಡ್ಕೊಳಕ್ ಹೋಗ್ಬೇಡ. ನಾನು ಬರ್ಬೇಕನ್ಯವ, ಈ ಸತಿ ಬರಾಕ್ ಒಂದ್ ಆಗಂಗಿಲ್ಲ. ನಾನು ಇಲ್ಲೆಲ್ಲ ಕೆಲಸ ಆಡ್ತಾರ ಮಟ್ಟಿ ಹಿಡ್ದಾವು.
ಬಂದು ಹೋಗಿದ್ರ ಬೇಸಿತ್ತ ಏನ, ನಾನು ಹಳೆಯಾಗಳನ್ನ ನೋಡ್ದಂಗೆ ಆಕಿತ್ತು. ಒಟ್ಟ ಕರ್ಕೊಂಡ ಬರಂಗಿಲ್ಲಪ್ಪ ನೀವು ಹುಡುಗರ್ನ. ನಾವು ಬಂದಾಗ ಅವು ಹುಡುಗರು ಇರಂಗೇನೇ ಇಲ್ಲ. ಅವ್ರು ಬಂದಾಗ ಒಂದಿಟ್ಟು ಹಿಡಿಯೋ ಕಾಲ ಪಡಿಯೋ ಕಾಲ ಅವನಾರ ಮಾಡ್ಬೇಕಿಲ್ಲ, ಅವನು ಮಾಡಂಗಿಲ್ಲಪ್ಪ ನೀವು. ಈಗ ಹುಡುಗರು ದೊಡ್ಡ ಆಗಿರ್ಬೇಕಲ್ಲ ಏನ?
ಹಾ, ದೊಡ್ಡಾರಾಗ್ಯಾರವ. ಏನಾವು ಬ ಭಾಳ ದಿನ ಮನ್ಯಾಗ ಇಟ್ಕೊಳಂಗಿಲ್ಲ ಈಕಿ, ಹಂಗ ಕಳ್ಸೇ ಬಿಡ್ತಾಳ. ಒಂದ್ ಎರಡು ದಿನ ಇಟ್ಕೊಂಡಿರ್ತಾಳ. ಹಂಗ ಅಲ್ಲಿ ಇಲ್ಲ ಕರ್ಕೊಂಡು ಅಡ್ಡಾಡ್ತೀವಿ, ನಮಗೂ ಅದು ತಲೆ ಬರಂಗೇ ಇಲ್ಲ. ಈ ಸತಿ ಹಂಗೇನಾರ ಸೂಟಿಗೆ ಅದು ಬಂದ್ರಂದ್ರ ಕರ್ಕೊಂಬರ್ತೀನಿ ತಗೋಬಿ. ಹ್ಮ್ ಸರಿಯವ, ಇಡ್ಲ್ಯಾ? ನಾ ಮತ್ತೆ ಬಂದ್ ಹೋಕ್ಕಿನ್ ತಗೋ ತಂಗಿ.
ಹ್ಞೂ ಆಯ್ತಾ ಏನ. ಹ್ಞೂ, ಈಗ ಮನಸ್ಸು ನಿರಾಳ ಆತ್ರಿ ಅತ್ಯಾರ. ವರ್ಷ ನಮ್ಮ ವೀಣಾಕ ಅವ್ರ ಅಣ್ಣಗ ರಾಖಿ ಕಟ್ಟಾಕ ಬರ್ತಿದ್ಲ, ಈ ವರ್ಷ ಬರುವಂಗಿಲ್ಲಲ್ಲ. ಡಾಕ್ಟ್ರ್ ಅಲ್ಲಿ ಇಲ್ಲಿ ಅಡ್ಡಾಡ್ಬೇಡ ಅಂತ ಯಾರ. ಹ್ಮ್ ಪಾಪ ಈ ವರ್ಷ ಬರಂಗಿಲ್ಲ ಅದು. ಇದೆಲ್ಲ ಐತೇನು ವಿನಾಯಕ, ಎಲ್ಲಿ ಪತ್ತೆನೇ ಇಲ್ಲ.
ಇಲ್ಲೇ ಎಲ್ಲಾರ ಇರ್ಬೇಕು. ನನಗೆ ಅನ್ಸಿದ ಮಟ್ಟಿಗೆ ತಂದೆ ಮಗನ ಕಾಲಾಗ ಚಕ್ರ ಇರ್ಬೇಕು, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ಬರೀ ಹೊರಗೆ ತಿರ್ಗಾಡಿರ್ತಾವು. ಬರೀ ಮಂದಿದ ಇವಕ್ಕೆ ಮನಿದಿಲ್ಲ, ಬಾಳೆದಿಲ್ಲ, ಬಗ್ಸಿಂದಿಲ್ಲ, ಬರೀ ಮಂದಿ ಕೆಲಸನ ಮಾಡ್ತಾವು. ಸಾವಕ್ಕ ಅವ್ರ ಅನ್ನಗೆ ರಾಕಿನ ಕಟ್ಟಿಲ್ಲ, ತಂದಾರ ತಂದಾಳ ಇಲ್ಲ. ನಾನು ಒಂದು ಮೂರ್ನಾಲ್ಕು ರಾಕಿ ತೊಗೊಂಬಂದಿನ್ರಿ ಹೋಗಿ. ಹ್ಞೂ ಬೇಷ್ ಆತು ಬಿಡು. ಹ್ಞೂ ಬಂದ ಬಿಟ್ಲು ನೋಡು ನಿಮ್ಮವ್ವ. ಇಟ್ಟೋತನ ಯಾಕೆ ವಿದ್ಯಾಕ್ ಬಂದಿಲ್ಲ ಯವ್ವ ರಾಖಿ ಕಟ್ಟಾಕ ಅಂತೇಳಿ ಅನ್ನಕತ್ತಿದ್ಲು. ನೆನೆದವ್ರ ಮನದಾಗ ಅಂತೇಳಿ ಬಂದ ಬಿಟ್ಟೆವ. ಯಾಕೆ ಹೊತ್ತು ಮಾಡಿದೆಲ್ಲ ಬೇ ವಿದ್ಯಾಕ? ನಂದು ಡ್ಯೂಟಿ ಇತ್ತು, ನಿನ್ನೆ ರಾತ್ರಿ ಬಂದೇ ಇಲ್ಲ ನಾನು. ಗ ಈಗ ಮುಂಜಾನೆ ಎದ್ದು ಬಂದು ಇವನು ಜಳಕ ಮಾಡಿ, ಚಿನ್ನ ಜಳಕ ಮಾಡಿ, ಪೂಜೆ ಗೀಜೆ ಮಾಡಿ, ನಾಷ್ಟ ಗೀಷ್ಟ ಮಾಡಿ ಬರೋ ಹೊತ್ತಿಗೆ ಇಷ್ಟು ಹೊತ್ತಾತು ನೋಡು. ಭೀಮವ್ ಬರ್ಲಿಲ್ಲನ ಅವರ ತಮ್ಮಗ ರಾಖಿ ಕಟ್ಟಾಕ? ಬರಾಕತ್ತಿದ್ವಿ, ಆ ಬೋಳ್ಗೌಡ್ರು ಬಸ್ಮ ಅದಾವಲ್ಲ ಮಾತಾಡ್ಸಂತ ನಿಂತು ಮತ್ತೆ ಅಲ್ಲಿ ನಿಂತ್ಲ ಅತ್ತಿ.
ಆತು ಬರ್ರಿ, ಕುಂದ್ರ ಬರ್ರಿ ಉಟ್ರು. ಆ, ನಿಮ್ಮ ಕಾಕ ಎಲ್ಲದನ್ನ ಕರಿಬಿ, ಹಂಗ ವಿನಾಯಕಪ್ಪ ಅವ್ರ ಉಟ್ರು ಒಂದಿಟ ಕರಿ. ಏ ತಮ್ಮ, ನೀ ಜಾಕ ಮಾಡಿ ಇಲ್ಲ ಇವನ ರಮೇಶಪ್ಪ?
ಹ್ಞೂ ಯಾತಿ, ಯಾಕೆ ನಾ ಜಳಕ ಮಾಡ್ಲಾರ್ದಂಗೆ ಕಾಣಕತ್ತೇನೆ ನಿನಗೆ?
ಇನ್ನೇನಯ್ಯಪ್ಪ, ಮನ್ಯಾಗ ಅರಿ ಬರ್ಲಾದಾರ ಗತೆ ಬರೀ ಅದೊಂದು ಸಿಗಾಕೊಂಡ್ ಅಡ್ಯಾಡ್ತಿ, ಒಂದ್ ಚಂದ ನಂಗಿ ಹಾಕೊಂಡ ಹಾಕ ಯಾಕಂತಿ.
ನನಗಿದ ಬರೋಬ್ಬರಿ ಯಾಕತ್ತಾಳ ಇದ ಇರುವಲ್ದಕ್ಕೆ.
ಹ್ಮ್ ಈಗಿನ ಏನ ಕೃಷ್ಣವೇಣಿ ಆರತಿ ಅದನ್ನ ತುಂಬಯವ. ಹಾ, ಇಲ್ಲೇ ಪಡ್ಸಲ್ಯಾಗ ಕುಂದ್ರಿಸ್ಬಿಡುನ್ರಿ, ಒಟ್ಟಿಗೆ ಕಟ್ಟಿಸ್ಬಿಡುನು ಒಟ್ಟು ಹುಡುಗರ್ನ ಅವು ಇವ್ರನ್ನ.
ಹ್ಞೂ ಆಟ ಮಾಡು. ಇಲ್ಲೇ ಜಗಲಿ ಅದು ತೊಲಿ ಹ್ಯಾಗ ಇದನ್ನ ಆಟ ಬರ್ಲಾರ್ದಂಗೆ ನೋಡಿ ಇದನ್ನ ಹಾಸಿ ಇಲ್ಲೇ ಕಟ್ಟಿಸ್ಬಿಡು. ಈ ವರ್ಷ ಈಕಿ ಬರ್ಲಿಲ್ಲ ನೋಡ್ಯವ್ವ, ನನ್ನ ಮೊಮ್ಮಗಳು ಬರ್ಲಾರ್ದಂಗೆ ಆತು. ಹ್ಞೂ ಬಂದ್ ನೋಡ, ಏಳು ರೆಡಿ ಬಿ ಬರ್ತಾ ಇಲ್ಲ ಅಂತ ಮಾಡಿದ್ದೆ.
ಅವ್ವ ಜಾನ್ವಿ ನೋಡೋಣ ಹೆಂಗ ಆ ತೆ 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 ಪ ಪ ಪ ಅಂತತ್ ನೋಡಿದು. ಅವ್ವ ಲಘು ಮಾತು ಬರ್ತಾವ ಬಿಡು ಗುಂಡೆ.
ಮಕ್ಕದ ಮ್ಯಾಗೆ ನೀವು ಚೂರು ಗಾಯ. ಅಯ್ಯೋ ಏನು ಕೇಳ್ತೀಯಮ್ಮ, ನಮ್ಮ ರಾಧಕ್ಕನ ಮಗಳು ಐತಲ್ಲ, ಆ ಹುಡುಗಿ ಹತ್ರ ಹೊಕ್ಕನ, ಅದು ಈಟ ಐತಿವ ಉಗುರೊಂದು ತೆಗಸ್ಕೊಳಂಗಿಲ್ಲ. ಗಾ ಹಿಡಿದು ಮಕ ಹಿಡಿದು ಇವ ಹಾಕಿ ಉಪ್ಪ ಕೊಡೋಕಕ್ಕನ ಕೈಗೆ ಹಾಕಿ ಮಕ ಹರಿದು ಬಿಡ್ತಾ. ಆಗ ಅದಕ್ಕೆ ಹಂಗತಿ ಆಗೈತಿ ನೋಡು ಮಕ. ಕೈಯನ್ನು ಉಗುರು ತೆಗಿಬೇಕಿಲ್ಲ, ಅದು ಸ್ವಾದಿಗಡಿ ರಾಧವ ಒಟ್ಟ ತೆಗಸ್ಕೊಳಂಗಿಲ್ಲ ಆಕಿ. ಕೈ ಹಿಡ್ಕೊಂಡ್ರ ಅಂದ್ರೆ ಅಳಾಕ್ ನಿಂತು ಬಿಡ್ತಾಳ. ರಾತ್ರಿ ಮಕ್ಕೊಂಡಾಗರ ಒಂದಿಟ್ಟು ತೆಗಿಬೇಕಂದ್ರ ಹ್ಞೂ ಎದ್ದ ಬಿಡ್ತಾಳ. ಅವ್ರವ್ನ ಮಕನೂ ಹಂಗೆ ಚೂರ್ಯಾಳ ಆಕಿ. ಆಕಿ ಮಕನೂ ಹಂಗಾಗೈತಿ ನೋಡಿ, ಚೀರ್ ಗಾಯನ ಆಗೈತಿ. ಆ ತಗೋ ಕಜ್ಜಲ್ ಇದ್ದಂಗೆ ಅದಾಳ ಆಕಿ, ಅವ್ರವ್ನ ಹೊತ್ತಿಲ್ಲದು.
ನಮ್ಮ ಮೀನಾಕ್ನು ಸಾಂದಿದ್ದ ಹಂಗ ಕಜ್ಜಲ್ತನ ಮಾಡ್ತಿತ್ತು. ಆ ವಿದ್ಯಾಕ್ಕಗ ಮತ್ತ ಇವಂಗ ರಮೇಶಪ್ಪಗ ಜಗಳ ಮಾಡಿ ಹೆಂಗ್ ಚೂರ್ಕೊಂತಿದ್ಲು ನೋಡ್ತಿದ್ರಿ ಇಲ್ಲ? ವಿನಾಯಕ ಹತ್ರ ಒಟ್ಟ ಹೊಕ್ಕಿದ್ದಿಲ್ಲ, ಅವ ಕಡಿತಿದ್ನಲ್ಲ.
ಇವ್ರ ಜಗಳ ಬಗೆಹರಿಸೋರೊಳಗ ಸಾಕು ಬೇಕಾಕಿತ್ತವ.
ಹ್ಞೂ ಕೊನಿ ಪಿಟ್ಲಿಂಗ ಬಂದಿ ಅಲ್ಲಿ? ಹ್ಞೂ ಅರ್ಬಟಿಗೆ ಅಲ್ಲಿ.
ನನ್ನ ಮಗ ಕೊಂಡಿ ಪಿಟ್ಲಿಂಗ ಗತಿ ಕಾಂತ ನಾನು ನೋಡ ಮತ್ತ ಹಂಗತಿ ಅಂದೆ ಅಂದ್ರ.
ಯಾಕ ನೋಡಂದಿಟ್ಟ ನಿನ್ನ ಮಗನ ಮೂನೆ ಹಂಗ ಗೊನ್ನಿ ದಳ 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 ಇಳಿತೈತಿ. ಅಯ್ಯೋ ಒಲೆ ಯವ್ವ, ತು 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 ಯಾಕ ಮೂನೆ ಗೊನ್ನಿ ತೆಗಿಯವ್ವ ಯವ್ವ, ಒಳ್ಳೆ ಅದನ್ನ ಯಾಕತ್ತಾನ ನಿನ್ನ ಮಗ.
ಏ ಹೋಗ್ಲ, ನನ್ನ ಮಗನ ಮೂನೆ ಗೊನ್ನಿನೇ ಇಲ್ಲ, ಸುಮ್ಮನೆ ಅನ್ನಕ್ಕೆ ಹೋಗ್ಬೇಡ.
ಈಗ ವಿನಾಕಿಲ್ಲ, ಈಗ ಈಕಿನ ಅಳ್ಸುದನ ವರ್ಷ ಹುಡುಗಿ ಕೈಲಿ ಆ ರಾಖಿ ಕಟ್ಟಿಸ್ಬೇಕಾದ್ರೆ ವೀಣಾಕನ ಅಳಿಸಿ ಮುಂದಿನ ಕೆಲಸ ನಿಂದು. ಈ ವರ್ಷ ಈಕಿ ಗಂಟು ಬಿದ್ದೇನ?
ಹೌದು ಬೇಯವ್ವ, ವೀಣಾಕ್ ಇಲ್ಲಾರ್ದಕ್ಕೆ ಮನಿ ಬಣ ಬಣ ಅನ್ನಕತ್ತತಿ. ಯಾಕ ಬಾ ಇಲ್ಲಿ. ಹಾಂ.
ಈಗ?
ಹ್ಞೂ, ಅವ್ನ ಕರ್ಕೊಂಡು ಹೋಗೋಣ.
ನಾನು ರಜಾ ತೊಗೊಂಡಿಲ್ಲಲ್ಲಪ್ಪ, ಹೆಂಗೆ ಮಾಡಲಿ?
ಏ ನಮ್ಮವ್ವ ಬರೀ ಕೆಲಸ ಕೆಲಸ ಅಂತ ಬಡ್ಕೊಂತಿಲ್ಲ. ಒಂದಿನ ರಜಾ ತಗೋ, ಹೇಳ್ಕೊಂಡು ನಿಮ್ಮ ಸಾಹೇಬಿಗೆ ಏನಾಗಂಗಿಲ್ಲ.
ಹುಣ್ಣಿಮೆ ದಿನ ಎಲ್ಲಿ ಹೊಂಟ್ರಿ? ಏನೋ ಕೂತು ಕೂತು ಮಾತಾಡ್ಕೊಳಕತ್ತಿರಲ್ಲ.
ಏ ಏನೂ ಇಲ್ಲ ತಡಿಬೆ.
ಹ್ಞೂ ಆಯ್ತು ತಗೋ, ಏನಾರ ಒಂದು ಹೇಳ್ಕೊಂತೀನಿ.
ಹ್ಞೂ ಸರಿ, ಹಂಗಾರೆ ನಾವು ಅಲ್ಲೇ ಮಾಡೋಣಂತ.
ಏನದು ಅಲ್ಲೇ ಮಾಡೋಣ ಇಲ್ಲೇ ಮಾಡೋಣ, ಎಲ್ಲಿ ಹೊಂಟ್ರಿ?
ನಿನ್ಗೆ ಯಾಕೆ ಬೇಕು ಬೇಕು ಸುಮ್ಮರು.
ಸಣ್ಣ ಇಲ್ಲಿ ಕಾಣವಳ್ಳು.
ಇವತ್ತು ಮುಂಜಾನೆ ಹೋಗಿ ಅವ್ರ ಅಮ್ಮನ ಹತ್ರ ಬಿಟ್ಟು ಬಂದೆ. ಅವ್ರ ಅಮ್ಮನ ಜೀವನ ಅನ್ಸಕತ್ತಿತ್ತಂತ, ಹೊಕ್ಕಿನ ಹೊಕ್ಕಿನ ಅಂದ್ಲು, ಬಿಟ್ಟು ಬಂದೆ.
ಪಂಚಮ್ಯಾಗ ಅವ್ರ ಅತ್ತಿ ಕರ್ಯಾಕ ಬಂದ್ರು ಅಲ್ಲೇ ಅಂದ್ಲು. ಈಗ ಮುಂಜೆ ಮುಂಜಾನೆ ನಾ ಅಮ್ಮನ್ ನೋಡ್ಬೇಕಂತ ಹೋಗೈತೆ ನೋಡಿ ಹುಡುಗಿ.
ಉಳ್ಳಾಗಡ್ಡಿಗೆ ಎದಾಳ ಆಕಿ. ಹ್ಞೂ ಏನಾರನ ಮಕ ಉಬ್ಬಿಸ್ಕೊಂಡು ಅಡ್ಡಾಡ್ತಾ ಊರು ಉಳ್ಳಾಗಡ್ಡಿಕಿ. ಎಲ್ಲಿ ಹೋಗೈತೇನು ಮಲ್ಲಪ್ಪ?
ಯಾವ ಯಾವ ಬನ್ನೆ ಬೈಬೇಡ. ಸಾಕೆಲ್ಲಿದಳ ಲಗುನ ರಾಖಿ ಕಟ್ಟಂತೇಳು, ನಂದೊಂದು ದಗದೈತಿ, ನಾ ಹೊಳ್ಳಿ ಹೋಗ್ಬೇಕು.
ಒಂದು ಹಬ್ಬ ಅನ್ನಂಗಿಲ್ಲ, ಒಂದು ಹರಿದಿನ ಅನ್ನಂಗಿಲ್ಲ, ಮತ್ತೆ ಎಲ್ಲಿ ಹೊಂಟೆಪ್ಪ?
ಆ ತೆಗಿಯರ ಆಕಿ ಬಸವದಳಲ್ ಬೇ, ಆಕಿ ಮಗಳದು ಮೊನ್ನೆ ಎಂಗೇಜ್ಮೆಂಟ್ ಆಗಿತ್ತಂತ. ಅದಕ್ಕೆ ಅವರು ಮೊನ್ನೆ ಬಂದು ನಮ್ಗೆ ನಿಮ್ಮ ಹುಡುಗಿ ಬ್ಯಾಡ ಅಂತೇಳಿ ಹೇಳ್ದವ್ರ ನಿಂದಿರ್ಲಿಲ್ಲ ಅಂತ ಹಂಗೆ ಹೋಗ್ಬಿಟ್ರಂತ. ಅದಕ್ಕೆ ಬಾ ಮಲ್ಲಪ್ಪನ, ಇವ ಸೀತೆ ಮಲ್ಲಪ್ಪನ ಬಾ ಹೋಗಿ ಬರೋಣ ಅಂತೇಳಿ ಕರಿಯಾಕತ್ತಾನ. ಅದಕ್ಕೊಂದಿಟ್ಟು ಹೋಗಿ ಮಾತುಕ ಏನು ಎದಕ್ಕೆ ಎಂತಂತ ಮಾತು ಮಾತಾಡಿ ಬರ್ಬೇಕಂತ ಹೊಂಟೀವು.
ಹುಣ್ಣಿಮೆ ದಿನ? ಅಯ್ಯ, ಆ ಹುಡುಗಿನ ಅವ್ರು ಯಾಕೊಲ್ಲೆ ಅಂದ್ರಂತ ನಿಶ್ಚಿತಾರ್ಥ ಮಾಡಿ.
ಏನನವ?
ಅತ್ತೆಯರ ಅದು ಕಾಲೇಜ್ಗೆ ಹೋಗಿತ್ತಲ್ಲ, ಅಲ್ಲೇ ಹೋದಾಗನ ಯಾವನ ಲವ್ ಮಾಡಿತ್ತಂತ. ಲವ್ ಮಾಡಿ ಅವನ ಲಗ್ನ ಹಾಕಿನ ಅಂದಿತ್ತಂತ. ಅವು ಏನೋ ಫೋಟೋ ಪಾಠ ತೆಗೆಸ್ಕೊಂಡಿತ್ತ ಅಂತ ಊರಾಗೆಲ್ಲ ಮಂದಿಗೆ ಗೊತ್ತಾಗೈತಿ. ಒಂದು ಎರಡು ದಿನ ಏನೋ ಓಡ್ ಹೋಗಿದ್ಲಂತ, ಇವರು ಹಳ್ಳಿ ಹೋಗಿ ಕರ್ಕೊಂಬಂದ್ರಂತ. ಹ್ಞೂ ಮತ್ತು ಅದು ಏನಾರ ಗೊತ್ತಾಗಿ ಬೇಡ ಅಂದಿರ್ಬೇಕು ಅವರು ಗಂಡಿನ ಕಡೆದಾರು.
ಹ್ಞೂ ಅದಕ್ಕಂತೀನಿ, ಬೇಡಪ್ಪ ಮಲ್ಲಪ್ಪ ಅಂತದ್ರ ಕೈ ಹಾಕ್ಬೇಡ. ಹ್ಞೂ ಮತ್ತು ಹಿರಿಯಾಗಿ ಹೋದು ಮರ್ಯಾದೆ ಹಾಕಿಲ್ಲ, ಸುಮ್ ಕುಂದ್ರು.
ಹಂಗಂದ್ರೆ ಹೆಂಗೆ ಬೇವ, ನಾವು ಹೆಣ್ಣು ಗಂಡು ಹಡ್ದೀವಿ ಬೇ. ಪಾಪ ಈಗ ಆ ಹುಡುಗಿ ಜೀವನ ಹಾಳಾಗಿ ಹೋಗಂಗಿಲ್ಲನ, ಏನಾರ ಮಾಡಿ ಆ ಹುಡುಗಿ ಜೀವನ ಸುದ್ದಿ ಮಾಡಿ ಬರ್ತಾನೆ.
ಅಜ್ಜ ನಾನು, ಅಜ್ಜ ನಾನು.
ಓಹೋ ಬಾಲೆ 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 ಬಾಲೆ.
ಬಿಟ್ಟು ನನ್ನ ಅಜ್ಜ, ಬಿಡು ಬಿಡು.
ಅಲ್ಲಿ ಹೊಟ್ಟೆ ಕಿಚ್ಚು ಬಿತ್ತಲ್ಲ, ಆ ತನ್ನ ಬಿಟ್ಟು ಯಾರೂ ಎತ್ಕೊಂಡಂಗಿಲ್ಲ ನೋಡು. ಯಾವ ಭೀಮಾ, ಫಸ್ಟ್ ನಿಮ್ಮ ತಮ್ಮ ಕಟ್ಟಿ ಕಳಿಸಿಬಿಡ್ರಿ, ಅವ ಎಲ್ಲಿಗೆ ಹಿರೇ ತನ್ಕೊಂಟಾನ. ನಾ ಹೇಳಿದ ತಂದೆ ಅಲ್ಲಿ, ನೀ ಹೇಳ್ದಿಲ್ಲಕ್ಕ ಬೆಳೆ ತೊಗೊಂಬ ಅಂತ ತಂದೆ ನೋಡು. ಅಯ್ಯ ಪೂರ್ತಿ ಬೆಳೆದು ತೊಗೊಂಬರ್ಬೇಕಿಲ್ಲಿದ್ರ ರುದ್ರಾಕ್ಷದಲ್ಲಿ ಅಜ್ಜರ್ಗತೆ ರುದ್ರಾಕ್ಷಿ ಕೈ ಕಟ್ಕೊಂಡು ಅಡ್ಡಾಡ್ದಾನ ಇವ. ಯಾಕ ರುದ್ರಾಕ್ಷಿ ಏನೋ ಮೈ ಮೇಲೆ ಇರ್ಬೇಕಂತ ಅವ ಹೇಳಿದ ಪತ್ತಾರ. ಹ್ಞೂ ಅದಕ್ಕೆ ಈಗ ಇದು ಪ್ಯಾಷನ್ ರೀ ತಗೋರಿ ಅಂತ ಅಂದ, ತೊಗೊಂಬನ್ಯವ. ಅಯ್ಯ ಅಯ್ಯ ಇದೊಂದು ಬೆಳ್ಳಿದ ರಾಕಿ ತಂದು ಇಟ್ಟೆಲ್ಲ ಬಡಿ ಹರ್ಕೊತ್ಕೊಳಕತ್ತೀರ ಅಕ್ಕ ತಂಗಿ.
ಹಾಂ, ಇಬ್ರು ಒಟ್ಟು ಕೈಲಿ ರೊಕ್ಕ ಹಾಕಿ ಒಂದು ಬಂಗಾರದ್ದು ರಾಕಿನಾರ ತಂದಾರವ. ಬಂಗಾರದ ತರ್ಬೇಕಿಲ್ಲ ಒಂದು. ನಮಗೆ ಈಟ್ ನೀಗೈತಿ, ಈಟ್ ತಂದೆವು.
ಈಗ ಮಾತಾಡ್ಕೊಂಡು ನಿಂದ್ರು ಅಷ್ಟು ಪುರ್ಸತ್ತಿಲ್ಲ. ಯಾಕೆ ಬಡ ಬಡ ಕಟ್ರಿ, ಬ ಸಾವ್ಕ ಬಡ ಬಡ ಕಟ್ರಿ, ಹೊಕ್ಕಿನಿ ನಾನು.
ಆರತಿ ತೊಗೊಂಬರ ಕೃಷ್ಣವೇಣಿ, ಎಷ್ಟೊತ್ತು ಮಾಡ್ತೀಯವ? ಅಯ್ಯ, ಮೊದ್ಲಕ್ಕೆ ಆರತಿ ರಾಕಿನ ಕಟ್ಟಿದ್ರಲ್ಲ, ಆರತಿ ಮಾಡಿ ಕುಂಕುಮ ಹಚ್ಚಿ ಹಿಂದೆ ರಾಖಿ ಕೊಡ್ತಾರ. ಈಗ ನಾವು ಮಾಡಕತ್ತೇವಲ್ಲ ಅದ ಬರೋಬ್ಬರಿ. ಆರತಿ ಅರ್ಥ ತಗೋರಿ, ಆರತಿ ಮಾಡ್ರಿ. ನಾ ಮಾಡೋಂಗಿಲ್ಲ, ನಿಮ್ಮ ದೊಡ್ಡ ಅತ್ತಿ ಮಾಡ್ತಾ ತಗೋ. ನಿನ್ನ ಗೋಣಿಗೆ ಏನಾಗೈತ್ಲೆ? ಗೋನ್ ಹಿಂಗೆ ಹಿಡ್ಕೊಂಡು ಅಡ್ಡಾಡಕತ್ತಿ? ಅಯ್ಯ, ನಾನು ಗೋನ್ ಹಿಡ್ಕೊಂಡ್ ಬಿಟ್ಟತ್ರಿ, ಅದಕ್ಕೆ ಹಿಂಗೆ ಅಡ್ಡಾಡೋದಾಗೈತಿ. ಆ ಸೇರ್ ಇಟ್ಕೊಂಡು ಮಕ್ಕ ಗೋನ್ ಬಿಡ್ತತ್ ನೋಡು. ಹ್ಞೂ, ಅದೊಂದು ಮಾಡ್ತೇನೆ ತಡ್ರಿ.
ಇದ್ರದ್ದು ಮುಂದುವರಿದ ಭಾಗನ ಇವತ್ತೊಂದಿನ ನಾನು ಆ, ರಾತ್ರಿ ಏಳುವರೆಗೆ ಹಾಕ್ತೀನಿ ರೀ, ನೋಡ್ರಿ. ಯಾಕಂದ್ರೆ ಇದು ವಿಡಿಯೋ ಭಾಳ.